ಫ್ರೆಂಡ್ಸ್, KVMKANNADATECH ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಬಂದಿದೆ. ಅದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದ್ದರಿಂದ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ಫ್ರೀಯಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಬನ್ನಿ ಗೃಹಲಕ್ಷ್ಮಿ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಏನಂತ ನೋಡೋದಾದರೆ, ಈಗ ಯಾರು ಹೊಸ BPL ಕಾರ್ಡನ್ನು ಮಾಡಿಸ್ಕೊಂಡಿದ್ದರು, ಸೊ ಅದೇ ರೀತಿಯಾಗಿ ಯಾರು ನೇಮನ್ನು ಚೇಂಜ್ ಮಾಡ್ಕೊಂಡಿದ್ದರು, ಸೊ ಆಗ ಇವರೆಲ್ಲ ಈಗ ಮತ್ತೆ ಗೃಹಲಕ್ಷ್ಮಿಗೆ ಅರ್ಜಿ ಆಗ್ಬೋದಂತ ಒಂದು ಮಾಹಿತಿ ಬಂದಿದೆ. ಹೌದು ಫ್ರೆಂಡ್ಸ್, ಇದೀಗ ಗೃಹಲಕ್ಷ್ಮಿ ಯೋಜನೆಗೆ ಹೊಸ ಅರ್ಜಿ ಸಲ್ಲಿಸಲು ಅವಕಾಶ ಕೊಟ್ಟಿದ್ದಾರೆ. ಸೊ ಆದ್ದರಿಂದ ಕುಟುಂಬದ ಮುಖ್ಯಸ್ಥರನ್ನು ಬದಲಿಸಿದ ಕಾರ್ಡುಗಳು ಮತ್ತು ಹೊಸ ಕಾರ್ಡುಗಳನ್ನು ಪಡೆದಿರ್ತಾರಲ್ಲ, ಸೊ ಅವರು ಈಗ ಲಕ್ಷ್ಮಿ ಅನ್ನೋದು ಹಾಕೋಕ್ಕೆ ಈಗ ಅವಕಾಶ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಅದೇ ರೀತಿಯಾಗಿ ಸಾಕಷ್ಟು ಸಾರ್ವಜನಿಕರು ಕೇಳ್ತಾ ಇದ್ದರು, ಸೊ ಹೊಸ ಗೃಹಲಕ್ಷ್ಮಿ ಯಾವಾಗ ಆಗಬೇಕು ಮತ್ತು ಸೊ ನಾವು ಹೊಸ BPL card ಮಾಡಿಸಿದ್ದೀವಿ, ಹೆಸರು ಚೇಂಜ್ ಮಾಡಿಸಿದ್ದೀವಿ, ಅದೇ ರೀತಿಯಾಗಿ ಹೆಸರು ಹಾಕ್ಸಿದ್ದೀವಿ, ಸೊ ಆದ ಕಾರಣಕ್ಕೆ ಈ ಯೋಜನೆ ಮತ್ತೆ ಇರುತ್ತಾ ಇಲ್ಲ ಅಂತ ಸಾಕಷ್ಟು ಸಾರ್ವಜನಿಕರು ಕೇಳ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಈಗ ಮಾಹಿತಿ ಬಂದಿರುವ ಪ್ರಕಾರ ಮತ್ತೆ ಈ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಿ ಅಂತ ಒಂದು ಮಾಹಿತಿ ಬಂದಿದೆ. ಸೊ ಇದು ನಿಮ್ಮ ಹತ್ತಿರ ವಿಶ್ವಾಸ ಗ್ರಾಮವನ್ನು ಭೇಟಿಗೆ ನೀಡಿ ಇದನ್ನು ನೀವು ಸಲ್ಲಿಸಬಹುದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಗ್ರಾಮ ಒನ್ಗೆ ಭೇಟಿ ನೀಡಿ ನೀವು ಅರ್ಜಿ ಸಲ್ಲಿಸಿರಿ ಫ್ರೆಂಡ್ಸ್. ಇದೀಗ ಯಾರು ಹೊಸದಾಗಿ BPL ಕಾರ್ಡನ್ನು ಮಾಡಿಸ್ಕೊಂಡಿದ್ದರು, ಸೊ ಅವರೆಲ್ಲ ಹೋಗಿ ಈಗಲೇ ಅರ್ಜಿ ಹಾಕ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದೊಂದು ಮಾಹಿತಿ ಆಗಿತ್ತು. ಇದೇ ಥರ ಮಾಹಿತಿ ಬೇಕಂದರೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರ್ತಾ ನೀವು ಫ್ರೀಯಾಗಿ ನೋಡ್ಬೋದು. ಈ ವಿಡಿಯೋದಲ್ಲಿ ಇದೊಂದು ಮಾಹಿತಿ. Okay, bye friends, signing off. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.